ವರ್ಷಕ್ಕಾಗಿ ಕನಕ ಜಯಂತಿಯನ್ನು ಲೊಟ್ಟೆಗೊಳ್ಳಿ ಮೊದಲ ಬಾರಿಗೆ ಆಚರಿಸ್ತಾ ಇದ್ದೀವಿ. ಒಂದು 50 ಆಟೋ, ಕಾರ್ಗಳು, ಬೈಕ್ಗಳು ಎಲ್ಲ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡು ಈ ಕನಕದಾಸ ಜಯಂತಿಯನ್ನು ವಿಜೃಂಭಣೆಯಿಂದ ಎಲ್ಲ ಗಣ್ಯಾದಿ ವ್ಯಕ್ತಿಗಳು ಬಂದು ಒಂದು ಯಶಸ್ವಿಗೊಳಿಸ್ಕೊಟ್ಟವ್ರೆ. ಇದಕ್ಕೆ ಎರಡು ಮಾತಾಡ್ತೀನಿ.
ನಿಮ್ಮ ಹೆಸರು? ಇವತ್ತು ಲೊಟ್ಟಗೋಲಲ್ಲಿ ಭಾರಿ ಅದ್ದೂರಿಯಾಗಿ ಕನಕ ಜಯಂತಿ ಜೊತೆಗೆ ಕನ್ನಡ ರಾಜ್ಯೋತ್ಸವ ಮಾಡಿದ್ದೀವಿ ಸರ್. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ?
ಈ ಸಂದರ್ಭದಲ್ಲಿ ಮೊದಲನೇ ವರ್ಷ ಆಚರಿಸ್ತಾ ಇದ್ದೀವಿ. ನಮ್ಮ ಆಟೋ ಚಾಲಕರು ತುಂಬ ಒಳ್ಳೆ ಶಾಂತಿಯುತೆಯಿಂದ ಎಲ್ಲರೂ ಖಾದಿ ತುಂಬ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದ್ದಾರೆ. ಮತ್ತು ನಮ್ಮ ಕೆಲವೊಬ್ಬರು ದಾನಿಗಳು ಎಲ್ಲರೂ ಅನ್ನ ಎಲ್ಲರಿಗೂ ದಾನಿಗಳು ಕೊಟ್ಟಿದ್ದರು. ಅನ್ನ ಸಂತರ್ಪಣೆ ಮಾಡಿದ್ವಿ 1000 ಜನಕ್ಕೆ. ಮತ್ತು ನಮ್ಮ ಅಧ್ಯಕ್ಷರಾದಂಥ ಯೂತ್ ಕಾಂಗ್ರೆಸ್ಸು ಚೇತನಣ್ಣವರು, ಮತ್ತು ನಮ್ಮ ಲಾಯರ್ ಶಿವಣ್ಣವರು, ನಮ್ಮ ಗಿರಿಯಣ್ಣವರು, ನಾವೆಲ್ಲ ಹೀಗೆ ಹುಡುಗರೆಲ್ಲರೂ ಮತ್ತು ಆಟೋ ಚಾಲಕರೆಲ್ಲ ಸೇರಿ ಮೊದಲನೇ ವರ್ಷ ಕನಕ ಜಯಂತಿ ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆದು ಬಂದಿದೆ. ಇದೇ ಥರ ಆಟೋ ಚಾಲಕರು ಎಲ್ಲರೂ ನಮ್ಗೆ ಹಿಂಗೆ ವರ್ಷ ವರ್ಷ ಇದೇ ಥರ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಶಿವಣ್ಣವ್ರ
ವರ್ಷದ ಕನಕ ಜಯಂತಿ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ಎಲ್ಲ ಆಟೋ ಚಾಲಕರಿಗೂ, ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಹೇಳ್ತೇನೆ.
ಇವತ್ತು ಕನಕದಾಸರವರ ಜಯಂತಿ ಪ್ರಯುಕ್ತವಾಗಿ ಕನಕದಾಸರವರ ತತ್ವವನ್ನು ನಾವು ಸಾರಬೇಕಾಗಿತ್ತು. ಇದೇ ಮೊದಲನೇ ಬಾರಿಗೆ ಈ ಲೊಟ್ಟೆಗೊಳ್ಳಿ ಭಾಗದಲ್ಲಿ ಹೆಬ್ಬಾಳ ಕ್ಷೇತ್ರದಲ್ಲಿ ಬೈರತಿ ಸುರೇಶ್ ಅಣ್ಣವರ ಆಶೀರ್ವಾದದಿಂದ ಇವತ್ತು ಈ ಕಾರ್ಯಕ್ರಮ ಜರುಗಿದೆ. ನಮ್ಮದು ಉದ್ದೇಶ ಕನಕದಾಸರ ತತ್ವನ ಜನಕ್ಕೆ ಸಾರಬೇಕು. ಸಾರೋ ಕೆಲಸ ಮಾಡ್ತಾ ಇದ್ರಿ, ಅದ್ದೂರಿಯಾಗಿ ಈ ಸರಿ ಮಾಡಿದಿರಿ.
ನಿಮ್ಮ ಹೆಸರು?
ಚೇತನ್ ಅಂತ, ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಾಜ್ಯ.